ಕಟ್ಟಿರೋಂಥ ದೇವಾಲಯ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಕೂಡ ರಾಮಚಂದ್ರಾಪುರ ಮಠ, ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನಲ್ಲಿರುವಂಥ ರಾಮಚಂದ್ರಾಪುರ ಮಠದಲ್ಲಿ ನಿರ್ಮಾಣವಾಗಿರುವಂತಹ ಶ್ರೀ ಚಂದ್ರಮೌಳೇಶ್ವರ ದೇವಾಲಯ ಕೂಡ ಆ್ಯಂಕರ್ what ಥರನೇ ಇದೆ. ನೀರಿನ ಮಧ್ಯದಲ್ಲಿ ನಿರ್ಮಾಣ ಮಾಡಿದಂತಹ ಅದ್ಭುತವಾದ ದೇವಾಲಯ ಅಂತಲೇ ಹೇಳ್ಬೋದು. ವಾಸ್ತುಶಿಲ್ಪದಿಂದ ಹಿಡ್ಕೊಂಡು ಪ್ರತಿಯೊಂದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನೀವು ನೋಡ್ಬೋದು, ನೀರಿನ ಮಧ್ಯದಲ್ಲಿ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ಆಧುನಿಕ ಶೈಲಿಯ ಜೊತೆಯಲ್ಲಿ ಪುರಾತನ ಶೈಲಿಯನ್ನ ಒಗ್ಗೂಡಿಸಿಕೊಂಡು ನಿರ್ಮಾಣ ಮಾಡಿದಂತಹ ಈ ದೇವಾಲಯ ತುಂಬಾ ಅದ್ಭುತದಲ್ಲೇ ಅದ್ಭುತವಾಗಿ ಕಾಣುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ರಾಮಚಂದ್ರಾಪುರ ಮಠ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಅದ್ಭುತ ಸ್ಥಳ. ಈ ಸ್ಥಳದಲ್ಲಿ ಶ್ರೀರಾಮಚಂದ್ರ ತಪಸ್ಸನ್ನ ಮಾಡಿ ಸ್ಥಾಪನೆ ಮಾಡಿದಂಥ ಮಠ. ಈ ಮಠದಲ್ಲಿ ಈಗ ಹೊಸದಾಗಿ ಕಾಂಬೋಡಿಯಾದಲ್ಲಿರುವಂತಹ ಆಂಕರ್ what ಶೈಲಿಯ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ಶರಾವತಿಯ ಹಿನ್ನೀರಿನಲ್ಲಿ ನಿರ್ಮಾಣವಾದಂತಹ ಈ ದೇವಾಲಯ ಅದ್ಭುತದಲ್ಲಿಯೇ ಅದ್ಭುತವಾದ ದೇವಾಲಯ. ನೀವು ಯಾವಾಗಾದ್ರೂ ನಿಮ್ಮ ಫ್ಯಾಮಿಲಿ ಜೊತೆ ಈ ಕಡೆ ಬಂದ್ರೆ ನೀವು ಈ ದೇವಾಲಯದ ದರ್ಶನವನ್ನ ಪಡ್ಕೊಬೋದು. ಇದರ ವಾಸ್ತುಶಿಲ್ಪವನ್ನ ನೋಡೋಕ್ಕೆ ಅವಕಾಶ ಇದೆ. ಪರಮ ಪೂಜ್ಯ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಈ ದೇವಾಲಯವನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಈ ದೇವಾಲಯದ ವಾಸ್ತುಶಿಲ್ಪದಿಂದ ಹಿಡ್ಕೊಂಡು ಪ್ರತಿಯೊಂದು ಕೂಡ ಅದ್ಭುತದಲ್ಲೇ ಅದ್ಭುತ ಅಂತಾನೆ ಹೇಳ್ಬೋದು. ಪ್ರಾಚೀನ ವಾಸ್ತುಶಿಲ್ಪಕ್ಕೆ, ಪ್ರಾಚೀನತೆಗೆ ಬೆಲೆ ಕೊಟ್ಟು ಚಂದ್ರಮೌಳೇಶ್ವರನ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಶೈಲಿ ನಿಮಗೆಲ್ಲರಿಗೂ ಗೊತ್ತಿದ್ದಾಗೆ ಪ್ರಪಂಚದ ಅತಿ ದೊಡ್ಡ ಹಿಂದೂ ದೇವಾಲಯವಾದ ಆಂಕರ್ ವಾಟನ್ನು ಹೋಲತ್ತೆ. ಆಂಕರ್ ವಾಟ್ನಲ್ಲಿ ಯಾವ ರೀತಿಯಲ್ಲಿ ದೇವಾಲಯವನ್ನ ನಿರ್ಮಾಣ ಮಾಡಿದರು ಅದೇ ರೀತಿ ಇಲ್ಲೂ ಕೂಡ ದೇವಾಲಯವನ್ನ ನಿರ್ಮಾಣ ಮಾಡುವಂತ ಕೆಲಸ ಮಾಡಿದ್ದಾರೆ. ಪ್ರತಿಯೊಂದು ಕೂಡ ಅದ್ಭುತದಲ್ಲಿ ಅದ್ಭುತ ಅಂತಾನೆ ಹೇಳ್ಬೋದು. ದೇವಾಲಯದ ನಾಲ್ಕು ದಿಕ್ಕಿನಲ್ಲಿ ಮಂಟಪಗಳನ್ನ ನಿರ್ಮಾಣ ಮಾಡಿದ್ದಾರೆ. ಸ್ನೇಹಿತರೆ, ಮಲೆನಾಡಿನ ಅತ್ಯಂತ ಪವಿತ್ರವಾದ ಹಾಗೂ ಸ್ವಚ್ಛ ನದಿಯಂತ ಪ್ರಖ್ಯಾತವಾಗಿರುವಂತಹ ಶರಾವತಿ ಹಿನ್ನೀರಿನಲ್ಲಿ, ಶರಾವತಿಯ ಮಧ್ಯದಲ್ಲಿ ಇರುವಂತಹ ಈ ಚಂದ್ರಮೌಳೇಶ್ವರ ದೇವಾಲಯ ನಿರ್ಮಾಣ ಕಾರ್ಯವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಪ್ರಾಚೀನತೆಗೆ, ಸಂಸ್ಕೃತಿಗೆ ಧಕ್ಕೆ ಬರದಂತೆ ಈ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ದೇವಾಲಯದಿಂದ ಬರುವಂಥ ತೀರ್ಥವನ್ನ ಕೂಡ ಸಂಗ್ರಹಣೆ ಮಾಡೋಕ್ಕಾಗಿ ಒಂದು ತೀರ್ಥಕೊಂಡವನ್ನ ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯ ನೋಡ್ತಿದ್ದ ಹಾಗೆ ನಮಗೊಂದು ಮಾತು ನೆನಪಿಗೆ ಬರುತ್ತೆ. ಏನು ಅಂದ್ರೆ, ಕೇರಳ ಶೈಲಿಯಲ್ಲಿ ದೇವಸ್ಥಾನ ಇದೆ. ನೀವೆಲ್ಲಾದ್ರೂ ಕೇರಳಕ್ಕೆ ಹೋಗಿದ್ದೀರೇನೋ ಅನ್ನೋ ಒಂದು ಅನುಮಾನ ಪ್ರತಿಯೊಬ್ಬರಿಗೂ ಕಾಡ್ಬೋದು. ಖಂಡಿತ ಕೇರಳ ಅಲ್ಲ, ಖಂಡಿತ ಕಾಂಬೋಡಿಯಾ ಅಲ್ಲ, ಆಂಕರ್ what ಅಲ್ಲ. ಇದು ನಮ್ಮ ಶಿವಮೊಗ್ಗ ಜಿಲ್ಲೆ ಕರ್ನಾಟಕದಲ್ಲೇ ಇರುವಂತಹ ಚಂದ್ರಮೌಳೇಶ್ವರ ದೇವಾಲಯ ಅಂತ ಹೇಳ್ಬೋದು. ಇಲ್ಲೇ ಪಕ್ಕದಲ್ಲಿ ಶರಾವತಿ ಹಿನ್ನೀರು ಇದೆ, ಹಿನ್ನೀರಿನ ಪ್ರದೇಶ ಇದೆ, ಅಲ್ಲಿ ಕೂಡ ನೋಡ್ಬೋದು. ಈ ಚಂದ್ರಮೌಳೇಶ್ವರ ದೇವಾಲಯದ ಫ್ರಂಟ್ ವ್ಯೂ ಇದು.